ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ನಮ್ಮ ಹೆಣ್ಮಕ್ಳಿಗಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ರಿ, ನೆಕ್ಸ್ಟ್ ಡೇಗೂ ಅದೇ ಕೆಲಸ ಅಷ್ಟೇ ಕೆಲಸ ಇರುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಅದರಲ್ಲೂ ಈ ಹೌಸ್ ವೈಫ್ಗಳಿಗಂತೂ ಇರೋ ಕೆಲಸನ ಯಾರಿಗೂ ಇರಲ್ಲ, ಅಷ್ಟಿರುತ್ತೆ. ಹೊರಗಡೆ ಹೋಗಿ ದುಡ್ಕೊಂಬಂದ್ಬಿಟ್ರೆ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಮನೆಯಲ್ಲೇ ಇದ್ದು ನಾವು ಮನೆಯಲ್ಲೇ ಇರ್ತೀವಿ ಅಂತ ತುಂಬ ಜನ ಅಂತಾರಲ್ಲ, ನಮ್ಮ ಥರ ಕೆಲಸ ಅವ್ರು ಮಾಡಿಬಿಟ್ರೆ ಸಾಕಪ್ಪ ಸಾಕು ಅಂತಾರೆ, ಅಷ್ಟು ಕೆಲಸ ಆಗೋಗುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದನೇ ವ್ಲಾಗ್ನ ಕಣ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಈ ಥರ ಬೋರ್ಡ್ ಮೇಲೆ ಪ್ರತಿದಿನ ಇಲ್ಲ ವಾರಕ್ಕೆ ಒಂದು ಮೂರು ನಾಲ್ಕು ಸಲ ನನ್ನ ಮಗಳು ಈ ಸುಭಾಷಿತ ಅಂತೆಲ್ಲ ಬರ್ ಬರುತ್ತಲ್ಲ, ಒಂದು ಯಾವುದನ್ನೋ ಒಳ್ಳೆ ವಾಕ್ಯಗಳಿದ್ದರೆ ಅದನ್ನೆಲ್ಲ ಬರೀತಾ ಇರ್ತಾಳೆ. ನನ್ನ ಮಗಳಾಗಲಿ ಮತ್ತು ನನ್ನ ಹಸ್ಬೆಂಡ್ ಆಗಲಿ ಇಬ್ಬರಲ್ಲೂ ಒಬ್ಬರು ಈ ಥರ ಬರೀತಾರೆ. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಆಗಿದೆ, ಮನೆ ಕೆಲಸ ಪೂರ್ತಿಯಾಗಿದೆ. ಹಾಗೆಯೇ ಪೂಜೆ ಒಂದು ಮಾಡಬೇಕು. ಪೂಜೆ ಅಂದರೆ ಪ್ರತಿಯೊಂದು ಮ ದೇವ್ರ ಮನೆನ ಕ್ಲೀನ್ ಮಾಡಬೇಕು. ಕ್ಲೀನಾಗಿ ಇವತ್ತೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಟೂ ತ್ರೀ ಡೇಸ್ಗೆ ಅಕ್ಷಯ ತೃತೀಯ ಇದೆ. ಈ ವಿಡಿಯೋ ಬಂದು ಅಕ್ಷಯ ತೃತೀಯ ದಿನವೇ ಯೂಟ್ಯೂಬಲ್ಲಿ ಬಿಡ್ತೀನಿ, ತಪ್ಪದಿರ ನೋಡಿ, ಹಾಗೆ ಲೈಕ್ ಮಾಡ್ಕೊಳ್ಳಿ.
ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಕೆಲಸ ಮುಗ್ದಿದೆ, ನಾನು ಕೂಡ ಫ್ರೆಶ್ ಅಪ್ ಆಗಿದ್ದಾಯಿತು. ಸೋಮವಾರ ಆಗಿರೋದ್ರಿಂದ ಬೇಗ ಪೂಜೆ ಮುಗಿಸ್ಕೋಬೇಕು. ಹಾಗೆ ಮಗಳು ಸ್ಕೂಲ್ಗೆ ಹೋಗೋದ್ರಿಂದ ತಿಂಡಿ ಕೂಡ ಮಾಡಬೇಕು. ಅವ್ರಿಗಂತೂ ಈ ವರ್ಷ ರಜಾ ಇಲ್ಲ, ಅದರಲ್ಲೂ ನಮಗೂ ಕೂಡ ರೆಸ್ಟ್ ಇಲ್ಲ, ಒಂದೇ ಸಮ ಕೆಲಸ ಇದ್ದೇ ಇರುತ್ತೆ ಪ್ರತಿದಿನವೂ. ಇವಾಗ ತಿಂಡಿಗೆ ಅಂದ್ಬಿಟ್ಟು ಏನಾನ ಮಾಡೋಣ ಅಂದರೆ ಅವಳಿಗೆ ರೈಸ್ ಬಾತ್ ಬೇಕು ಅಂತಲೇ ಅಂತ ಇಷ್ಟ. ಅಂದರೆ ಅವಳು ಮಗಳಿಗೆ ರೈಸ್ ಬಾತ್ ಅಂದ್ರೇ ತುಂಬ ಇಷ್ಟ. ಅದರಲ್ಲೂ ಬಾಕ್ಸ್ಗೆ ಮಧ್ಯಾಹ್ನದೊತ್ತು ರೈಸ್ ಇಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಹೇಳ್ತಾಳೆ. ಫಸ್ಟೇ ನಾನು ಯಾವಾಗಲೂ ಆಲ್ಮೋಸ್ಟ್ ರೈಸ್ ಐಟಮ್ಸೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸಲ ಮಿಸ್ ಆದರೆ ದೋಸೆ ಚಪಾತಿ ಆ ಥರ ಮಾಡ್ತೀನಿ. ಯಾಕಂದರೆ ನನಗೇನ ಟಯರ್ಡ್ ಆಯಿತು, ನೆಕ್ಸ್ಟ್ ಡೇ ಜಾಸ್ತಿ ಕೆಲಸ ಆಯಿತು ಸೋಮವಾರ ಅಂದರೆ ಭಾನುವಾರನೇ ದೋಸೆಗೋ ಇಡ್ಲಿಗೋ ಹಾಕ್ಕೊಳ್ತೀನಿ. ನಿನ್ನೆ ಏನು ಹಾಕ್ಕೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊನ್ನೆ ಎಲ್ಲ ಮಾಡಿದ್ದೆ ದೋಸೆ ಎಲ್ಲ, ಅದಕ್ಕೋಸ್ಕರ. ಮತ್ತು ಭಾನುವಾರ ದಿನವೂ ವಿಡಿಯೋ ಕೂಡ ಮಾಡಲಿಲ್ಲ. ಇವತ್ತು ಸೋಮವಾರದಿಂದ ಭಾನುವಾರ ಫುಲ್ ರೆಸ್ಟ್ ಮಾಡಿದ್ದೆ ಆಯಿತು, ಅದಕ್ಕೋಸ್ಕರ ವಿಡಿಯೋ ಏನು ಭಾನುವಾರ ಮಾಡಲಿಲ್ಲ. ಈಗ ಸೋಮವಾರ ಬೆಳಗ್ಗೆ ಇಂದ ಇವತ್ತು ಪೂರ್ತಿ ಕೆಲಸನೇ ಇದೆ. ಇನ್ನು ದೇವ್ರ ಸಾಮಾನು ತೊಳೆದು ಪೂಜೆ ಮಾಡಬೇಕು, ಹಾಗೆಯೇ ತಿಂಡಿ ಮಾಡಬೇಕು. ಬಾಗಲ್ಗಿನ್ನೂ ರಂಗೋಲಿ ಕೂಡ ಹಾಕಿಲ್ಲ. ಫಸ್ಟ್ ಕ್ಲೀನಿಂಗ್ ಮುಗ್ದೋಗಿದೆ, ಇನ್ನು ಚಿಕ್ಕ ಪುಟ್ಟ ಕೆಲಸ ಎಲ್ಲ ರೆಡಿ ಮಾಡ್ಕೊಳ್ಳೋದು ಮಾತ್ರ ಇದೆ.
ತುಂಬ ಜನ ನನ್ನ ವಿಡಿಯೋಸ್ ನೋಡಿ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟು, ಪಾಸಿಟಿವ್ ಆಗಿ ನನಗೆ ಕಮೆಂಟ್ ಮಾಡುತ್ತಾ ಇದ್ದೀರಾ. ತುಂಬ ಖುಷಿ ಆಗ್ತಾ ಇದೆ. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ದಿನ ಯಾವ ಥರ ಹೋಗುತ್ತೆ ಅಂತ ನೋಡೋಣ. ಹಾಗೆಯೇ ನಿಮ್ಗೆ ಯಾವ್ದನ ರೇ ನಮ್ಮನೆ ಹತ್ರ ನನಗೆ ಒಂದಿಬ್ಬರು ಮೂವರು ಕಮೆಂಟ್ ಮಾಡ್ತಿ ನನಗೆ ಇಬ್ಬರು ಮೂವರು ಕಮೆಂಟ್ ಕೂಡ ಮಾಡಿದ್ರಿ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡಿ ಸ್ವಲ್ಪ, ನಾವು ನನಗೆ ಇಷ್ಟ ಆ ಥರ ಎಲ್ಲ ಅಂತ. ಹಾಗೆ ಕೆಲವೊಬ್ಬರು ಫ್ಯಾಮಿಲಿಯಲ್ಲೂ ಕೂಡ ಹೇಳಿದ್ದೀರಾ ಕ್ಯಾಮ್ರಾ ಮುಂದೆ ಮಾತಾಡಿ ನಿಂತ್ಕೊಂಡು ಅಂತ. ಬಟ್ ಏನಂದರೆ ನನಗೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬ್ ಜಾಸ್ತಿ ಇದೆ. ನಮ್ಮನೆ ಹತ್ರ ತುಂಬ ಮನೆ, ತುಂಬ ಗಾಡಿಗಳಿರೋದ್ರಿಂದ, ತುಂಬ ಜನ ಓಡಾಡೋದ್ರಿಂದ ನನಗೆ ಮಾತಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನಾನು ಏನನ್ನ ಮಾತಾಡಬೇಕು ಇಲ್ಲ ರೆಕಾರ್ಡಿಂಗ್ ಮಾಡಬೇಕು ಅಂದರೆ ನಾನೇನು ಮಾಡ್ತೀನಿ, ಫುಲ್ ಸೈಲೆಂಟಾಗಿರಬೇಕು. ಇಲ್ಲ ಮಧ್ಯಾಹ್ನದ ಹೊತ್ತು ರೆಕಾರ್ಡಿಂಗ್ ಮಾಡ್ತೀನಿ, ಇಲ್ಲಾಂದರೆ ನೈಟ್ ಎಲ್ಲ ಮಲಗಿದ ಮೇಲೆ ರೆಕಾರ್ಡಿಂಗ್ ಮಾಡ್ತೀನಿ ಆದಷ್ಟು. ಅದಕ್ಕೋಸ್ಕರ ಬೆಳಗ್ಗೆಯಿಂದ ವ್ಲಾಗ್ ಮಾಡೋವಾಗ ಮಾತಾಡ್ಕೊಂಡು ಮಾಡಿದ್ರೆ ಬ್ಯಾಕ್ಗ್ರೌಂಡ್ ಡಿಸ್ಟರ್ಬ್ ಜಾಸ್ತಿ ಇದೆ. ನೋಡೋಣ, ಈ ಥರ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ.
ಇವತ್ತು ತಿಂಡಿಗೆ ಅಂದ್ಬಿಟ್ಟು ರೈಸ್ ಬಾತ್ ಅಂತ ನಿಮಗೆ ಹೇಳಿದೆ ಆಲ್ರೆಡಿ. ಯಾವ ಥರ ರೈಸ್ ಬಾತ್ ಮಾಡೋದು, ಯಾವಾಗ್ಲೂ ಪಲಾವು, ಬಿಸಿಬೇಳೆಬಾತು ಈ ಥರ ಎಲ್ಲ ಮಾಡೇ ಇರ್ತೀವಿ. ಇವತ್ತೊಂದು ಡಿಸ್ ಡಿಫ್ರೆಂಟಾಗಿರೋ ಒಂದು ರೈಸ್ ಬಾತ್ ಮಾಡೋಣ ಅಂದ್ಬಿಟ್ಟು ಅದಕ್ಕೆ ತರಕಾರಿ ಏನು ಇಲ್ದಿರೇ ನಾರ್ಮಲಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ ಇಷ್ಟು ತರಕಾರಿಯಲ್ಲೇ, ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಎರಡರಿಂದ ಮೂರು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆಯೇ ಒಂದೇ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ಇನ್ಯಾವುದೇ ಥರ ಇಂಗ್ರೀಡಿಯೆಂಟ್ಸ್ ಇಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಬೇಗನೂ ಆಗುತ್ತೆ ಮತ್ತು ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ. ಏನನ್ನ ಎಮರ್ಜೆನ್ಸಿ ತಿಂಡಿ ಮಾಡಲೇಬೇಕು ಇವತ್ತು ಅನ್ನೋರು ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಯಾರನ್ನ ಗೆಸ್ಟ್ ಬಂದಾಗೂ ಮಾಡಿ, ಇನ್ನೂ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ, ಆನಂತರ ಪಲಾವ್ ಎಲೆ, ಸ್ವಲ್ಪ ಸ್ವಲ್ಪ ಗೋಡಂಬಿ, ಇಲ್ಲಾಂದರೂ ಪರವಾಗಿಲ್ಲ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದಷ್ಟೇ. ಹಾಗೆ ಹೋಲ್ ಗರಂ ಮಸಾಲ, ಮಾಮೂಲಿ ಪಲಾವ್ ಸಾಮಾನು ಬರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಇನ್ನೂ ಒಂದು ಈರುಳ್ಳಿನ ಉದ್ದದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಹಸಿ ಬಟಾಣಿ, ಇಲ್ಲ ಅಂದರೆ ಇದಕ್ಕೆ ಕಡಲೆ ಬೀಜ ಇದ್ದರೂ ಕೂಡ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಇಷ್ಟ ಇಲ್ಲ ಅನ್ನೋರು ಹಸಿ ಬಟಾಣಿ, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿಬಿಟ್ಟು ನೀವು ಯಾವುದೇ ಥರ ಸೋಯಾಬೀನು, ಬೇರೆ ಯಾವುದೇ ಥರ ಕಾಳಿದ್ರೂ ಹಾಕ್ಕೊಳ್ಬೋದಾಗುತ್ತೆ. ಈಗ ರುಬ್ಬಿರುವ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಯಾವ ರೀತಿ ಅಂದರೆ, ಇದು ತುಂಬ ತೆಳ್ಳವಿದೆಯಲ್ಲ, ನೀರಿನ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಎರಡು ಟೀ ಸ್ಪೂನ್ ಗರಂ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಈ ತೆಳ್ಳಗಿರೋ ಮಸಾಲೆ ಹೋಗ್ಬಿಟ್ಟು ಗಟ್ಟಿಗೆ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಈ ರೈಸ್ ಬಾತು ಟೇಸ್ಟ್ ಚೆನ್ನಾಗಿ ಬರಲ್ಲ. ಆದಷ್ಟು ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಎಣ್ಣೆ ಬಿಟ್ಟ ನಂತರ ಇದಕ್ಕೆ ನಾನು ಒಂದು ಕಾಲು ಲೋಟದಷ್ಟು ಅಥವಾ ಒಂದೂವರೆ ಲೋಟದಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ನಿಮಗೆ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಮಸಾಲ ಕ್ವಾಂಟಿಟಿ ಕಮ್ಮಿ ಬೇಕಾ ಜಾಸ್ತಿ ಬೇಕಾ ಅಂತ ಮಾಡಿಕೊಂಡು ಹಾಕ್ಕೊಳ್ಬೋದಾಗತ್ತೆ. ಆನಂತರ ಕ್ಲೀನಾಗಿ ಒಂದು ನಿಮಿಷಗಳ ಕಾಲ ಮಸಾಲೆಯಲ್ಲಿ ಅಕ್ಕಿನ ಚೆನ್ನಾಗಿ ಫ್ರೈ ಮಾಡಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೇನು ಮಸಾಲೆ ಕುದೀತಾ ಇದೆ ನೀರು ಅನ್ನೋವಾಗ ಒಂದು ಅಥವಾ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಬೇಗನೆ ಆಗೋಯ್ತು ತಿಂಡಿ ಮಾತ್ರ. ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ತಿಂಡಿ ರೆಡಿಯಾಗಿ ಹೋಗ್ಬಿಡುತ್ತೆ. ಈಗ ಇದು ಕೂಗುವಷ್ಟರಲ್ಲಿ ನಾನು ಇನ್ನು ಚಿಕ್ಕ ಪುಟ್ಟ ಕೆಲಸ ಇದೆ ಅಲ್ವಾ, ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಅಡುಗೆ ಮನೆ ಕ್ಲೀನಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಾನು ಏನೇ ಪೂಜೆ ಮಾಡಬೇಕು ಅಂದ್ರೂ ಅಡುಗೆ ಮನೆ ಕ್ಲೀನಾಗಿರಬೇಕು ಮತ್ತು ಶಿಂಕಲ್ಲಿ ಒಂದು ಪಾತ್ರೆನೂ ಇರಬಾರ್ದು. ಹಾಗೇ ನನಗೆ ಪೂಜೆ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆನಂತರ ಇವತ್ತೊಂದು ಸಿಂಪಲಾಗಿರೋ ರಂಗೋಲಿ, ಯಾವತ್ತು ಕೆಲಸ ಜಾಸ್ತಿ ಇರುತ್ತೋ ಆವತ್ತು ಸಿಂಪಲಾಗಿ ರಂಗೋಲಿ ಹಾಕ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಕೆಲಸನೂ ಬೇಗ ಆಗುತ್ತೆ, ಹಾಗೆಯೇ ನಿಮಗೂ ಸಮಾಧಾನ ಆಗುತ್ತೆ. ಈಗ ರಂಗೋಲಿ ಯಾವ ಥರ ಹಾಕ್ತಾಯಿದ್ದೀನಿ ನೋಡ್ಕೊಂಬನ್ನಿ.
ಈಗ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಕ್ಲೀನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ದೇವ್ರ ಸಾಮಾನೆಲ್ಲ ರೆಡಿ ಆಗೋಷ್ಟರಲ್ಲಿ ಈ ಕಡೆ ತಿಂಡಿ ಕೂಡ ರೆಡಿ ಆಯಿತು. ನನ್ನ ಮಗಳಿಗೆ ತಿಂಡಿ ಹಾಕೊಟ್ಬಿಟ್ಟು ಅವಳಿಗೆ ತಲೆ ಬಾಚ್ಬಿಟ್ಟು ಸ್ಕೂಲಿಗೆ ಕಳಿಸ್ಕೊಡ್ತೀನಿ. ಅಷ್ಟರಲ್ಲಿ ಅಂದರೆ ಇನ್ನೂ ಟೈಮ್ ಇದೆ, ತುಂಬ ಟೈಮ್ ಇದೆ. ಈಗ ಟೈಮ್ ಬಂದು ಏಳುವರೆ ಏನೋ ಆಗಿದೆ. ಅವಳು ಸ್ಕೂಲ್ಗೆ ಹೋಗೋದು ಎಂಟು ಮುಕ್ಕಾಲ್ಗೆ. ಅದರಲ್ಲೂ ಬೇಗನೆ ತಿಂಡಿ ಕೊಟ್ಬಿಡ್ತೀನಿ ಅವ್ರಿಗೆ. ಬೇಗ ತಿಂದ್ಕೊಂಡ್ರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗ್ತಾರೆ. ಇಲ್ಲ ತಿಂದಿದ ತಕ್ಷಣ ಹೋಗ್ತಾರೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಅವರು ಸೆಕೆಂಡ್ ಅಲ್ಲ ತರ್ಡ್ ಫ್ಲೋರಲ್ಲಿರೋದು ಸ್ಕೂಲು. ಅಂದರೆ ಅವರು ನಡ್ಕೊಂಡು ಮೇಲೆ ಹತ್ತೋಗೋದು. ತಿಂದಿದ ತಕ್ಷಣ ಮೇಲೆ ಹತ್ತಿ ಹೋಗಬೇಕು ಅಂದರೆ ಅವ್ರಿಗೆ ಒಂಥರ ಸುಸ್ತಾದಂಗೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ತಿಂಡಿ ಕೊಟ್ಟು ಸ್ವಲ್ಪ ಹೊತ್ತು ಮನೆಯಲ್ಲೇ ವಾಕ್ ಥರ ಮಾಡಾದಮೇಲೆ ಅವ್ರನ್ನ ಕಳಿಸ್ಕೊಡ್ತೀನಿ. ಈಗ ಅವಳಿಗೂ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಈಗ ಸ್ಕೂಲ್ ಇರೋ ಕಾರಣಕ್ಕೆ ಮಧ್ಯಾಹ್ನದ ಹೊತ್ತು ಲಂಚ್ ಕೂಡ ಕಟ್ಕೊಡ್ಬೇಕು. ಬೇಗನೆ ಸ್ಕೂಲ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ಬರೀ ಒಂದೇ ವಾರ ರಜಾ ಕೊಟ್ಟಿರೋದು ಅಷ್ಟೇ. ಈಗ ಬೇಗನೆ ಸ್ಕೂಲ್ ಸ್ಟಾರ್ಟ್ ಆಗಿರೋದ್ರಿಂದ ನಮಗೂ ಬೇಗ ಈ ಥರ ಕೆಲಸಗಳು ಇದ್ದೇ ಇರುತ್ತೆ. ಸರಿ, ಇದನ್ನೆಲ್ಲ ಪ್ಯಾಕೆಲ್ಲ ಮಾಡಿ ಆನಂತರ ಅವರು ರೆಡಿಯಾಗಿ ಕೂತಿದ್ದಾರೆ. ಅಷ್ಟರಲ್ಲಿ ನಾನು ಈ ಕಡೆ ದೇವ್ರ ಮನೆ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಈಗ ಸ ಒಂದು ಪಾತ್ರೆಯಲ್ಲಿ ನೀರು ತೊಗೊಂಡಿದ್ದೀನಲ್ಲ, ದೇವ್ರ ಫೋಟೋ ಒರೆಸ್ಲಿಕ್ಕೆ, ದೇವ್ರ ಮನೆಯೆಲ್ಲ ಒರೆಸೋದಕ್ಕೆ ನಾನು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ತೀನಿ. ನಿಮಗೆ ಬೇಕು ಅಂದರೆ ಲೈಝಾಲ್ ಕೂಡ ಹಾಕ್ಬೋದು. ಬಟ್ ನಾನು ದೇವ್ರ ಫೋಟೋಕ್ಕೆಲ್ಲ ಲೈಝಾಲ್ ಹಾಕಿ ಒರೆಸಲ್ಲ. ಕೆಲವರು ಒರೆಸ್ತಾರೆ, ಉಪ್ಪೆಲ್ಲ ಹಾಕಿ ಒರೆಸ್ತಾರೆ. ಉಪ್ಪೆಲ್ಲ ಹಾಕಿ ದೇವ್ರ ಫೋಟೋನ ಒರೆಸ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಅರಶಿನ ಪುಡಿ ಹಾಕಿ ಒರೆಸ್ಕೊಳ್ತೀನಿ. ನಾವು ಈ ಥರ ದೇವ್ರ ಮನೆ ಕ್ಲೀನ್ ಮಾಡುವಾಗ ಸ್ಟಾರ್ಟ್ ಮಾಡುವಾಗ ಅಯ್ಯೋ ಇದು ಯಾವಾಗಪ್ಪ ಮುಗಿಯೋದು, ಇದೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಅಂತಲೇ ಸ್ಟಾರ್ಟ್ ಮಾಡ್ತೀವಿ. ಬಟ್ ಇದೆಲ್ಲ ಕ್ಲೀನಾಗಿ ನಾವು ಕಡ್ಡಿ ಹಚ್ಚುವಾಗ ಇಲ್ಲ ದೀಪ ಹಚ್ಚಬೇಕಾದ್ರೆ ಆ ದೇವ್ರ ಮನೆ ನೋಡೋದಕ್ಕೆ ಒಂಥರ ಚೆಂದ. ವಾರದ ದಿನ ಅಂತೂ ದೇವ್ರ ಮನೆ ನೋಡ್ತಾನೆ ಇರೋಣ ಅನಿಸುತ್ತೆ, ಆ ಥರ ಇರುತ್ತೆ. ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡಿರ್ತೀವಿ, ಎಷ್ಟೆಲ್ಲ ಒದ್ದಾಡಿರ್ತೀವಿ. ಬೇಗ ಎದ್ದೇಳಬೇಕು, ಹಿಂದಿನ ದಿನವೇ ಪ್ಲ್ಯಾನಿಂಗ್ ನಮ್ಮದು, ಬೇಗ ಎದ್ದೇಳಬೇಕು, ಪೂಜೆ ಎಷ್ಟು ಗಂಟೆಗೆ ಮುಗಿಸ್ಬೇಕು ಅಂತ ಎಲ್ಲನೂ ಅಂದ್ಕೊಂಡಿರ್ತೀವಿ. ಈ ಥರ ನಾನಂತೂ ಅಂದ್ಕೊಳ್ತಾ ಇರ್ತೀನಿ. ನಂತರ ನೀವು ಯಾರು ಅಂದ್ಕೊಳ್ತೀರಾ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಈಗ ಅದಿರೋದಕ್ಕೆ ಅಂತೂ ಕೆಲವೊಂದು ಸಲ ನಿದ್ದೆ ಬರಲ್ಲ, ಬೇಗ ಎದ್ದು ಮುಗಿಸ್ಬಿಡೋಣ ಅಂತಲೂ ಯೋಚನೆ ಮಾಡ್ತಾ ಇರ್ತೀನಿ. ಈ ನಡುವೆ ಅಂತೂ ಬೇಗ ಬೇಗನೆ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತಾ ಇರುತ್ತೆ. ಯಾಕಂದರೆ ಐದು ಗಂಟೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗ್ಬಿಡ್ತಾರಲ್ಲ, ತಕ್ಷಣ ಹಿಂದೆಯೇ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮುಗಿಸ್ಕೊಳ್ಳೋಕ್ಕೆ ಈಸಿಯಾಗಿ ಹೋಗ್ಬಿಡುತ್ತೆ. ನನ್ನ ಪ್ರಕಾರ ಈ ನಡುವೆ ಅಂತೂ ಆರು ಗಂಟೆ ಆರೂವರೆ ಒಳಗಡೆ ಪೂಜೆ ಮುಗಿಸ್ಕೊಳ್ತೀನಿ. ಅದರಲ್ಲೂ ಪ್ರತಿದಿನ ಈ ಥರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದು ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಂದರೆ ದೇವ್ರ ಮನೆ ಕ್ಲೀನ್ ಮಾಡೋ ದಿನ ಮಾತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಲ್ಲ. ನಾನು ಅಂದ್ಕೊಳ್ತಾ ಇದ್ದೀನಿ ದೇವ್ರ ಮನೆ ಕ್ಲೀನ್ ಮಾಡೋದು ಇನ್ಮೇಲೆ ಹಿಂದಿನ ದಿನ ಇಟ್ಕೊಳ್ಳೋಣ, ಅಂದರೆ ನಾಳೆ ವಾರ ಅಂದರೆ ಇವತ್ತಿನ ದಿನ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಡೇ ವಾರದ ದಿನವೂ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮುಗಿಸ್ಕೊಬೋದು ಅಂತ ಅಂದ್ಕೊಳ್ತೀನಿ. ನೋಡೋಣ ಮುಂದೆ ಆ ಥರ ಆದಾಗ ಖಂಡಿತವಾಗ್ಲೂ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ಫೋಟೋ ಎಲ್ಲ ಒರೆಸಿದ ನಂತರ ಹಿಂದೆ ಟೈಲ್ಸ್ಗಳೆಲ್ಲನೂ ಫೋಟೋಗೆ ಮುಂಚೆನೇ ಒರೆಸ್ಕೊಂಡಿದ್ದೆ. ಲಾಸ್ಟಲ್ಲಿ ಈ ಥರ ಇನ್ನೊಂದ್ಸಲ ಟೈಲ್ಸ್ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು, ಯಾಕಂದರೆ ನಾವು ಪ್ರತಿದಿನ ದೀಪ ಹಚ್ಚೋದ್ರಿಂದ, ಪ್ರತಿದಿನ ಕಡ್ಡಿ ಹಚ್ಚೋದ್ರಿಂದ ಅದರದ್ದು ಹೊಗೆ ಎಲ್ಲ ಹೋಗ್ಬಿಟ್ಟು ಟೈಲ್ಸ್ ಮೇಲೆ ಕೂತ್ಕೊಂಡಿರುತ್ತೆ. ನಿಮಗೆ ಕೆಲವೊಬ್ರಿಗೆ ಅಬ್ಸರ್ವ್ ಮಾಡಿರ್ಬೋದು, ದೇವ್ರ ಮನೆಯಲ್ಲಿ ಯಾರೂ ಹೋಗದೇ ಇದ್ರೂ ಯಾಕೆ ಇಷ್ಟೆಲ್ಲ ಧೂಳು ಥರ ಆಗುತ್ತೆ ಅಂತ. ಅದು ಸಾಂಬ್ರಾಣಿ ಎಲ್ಲ ಹಾಕ್ತೀವಲ್ಲ, ಅದ್ರ ಹಬೆ ಹೋಗ್ಬಿಟ್ಟು ಕ್ಲೀನಾಗಿ ಕೂತ್ಕೊಂಡಿರುತ್ತೆ. ಆವಾಗ ಫೋ ಅಂದರೆ ಟೈಲ್ಸ್ ಫುಲ್ಲೂ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗೋಗ್ಬಿಡುತ್ತೆ, ಒರೆಸ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಈಗ ಎಲ್ಲ ಹಾಕಿದ ನಂತರ ಫೋಟೋಗೆಲ್ಲ ಹೂವು ಮುಡಿಸಿ ಕಳಶನೂ ರೆಡಿ ಮಾಡಿ ಇನ್ನೇನು ಪೂಜೆ ಮಾಡ್ಕೊಳ್ಳೋದಷ್ಟೇ. ಅದಕ್ಕೆ ಮುಂಚೆನೇ ಈ ಹೂವು ಎಲ್ಲ ಮುಡಿಸ್ಬೇಕಾದ್ರೆ ನನಗಂತೂ ತುಂಬ ಇಷ್ಟ. ಅದರಲ್ಲೂ ಯಾವ್ಯಾವ ಥರ ಹೂವು ಇರುತ್ತೋ ಅದನ್ನು ನೋಡಿ ಡೆಕೋರೇಷನ್ ಮಾಡೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಐಡಿಯಾ ಐಡಿಯಾ ಮಾಡಿ ಡೆಕೋರೇಷನ್ ಮಾಡ್ತೀನಿ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ लागे नहीं कहीं ओ।
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಯಾಕೋ ತಿಂಡಿ ತಿನ್ನಬೇಕು ಅನ್ನಿಸ್ತಾ ಇಲ್ಲ ಇವತ್ತು, ಏನು ಅಂತ ಗೊತ್ತಾಗ್ತಿಲ್ಲ, ಹೊಟ್ಟೆ ಒಂಚೂರು ಹಶ್ವಾಗ್ತಾ ಇಲ್ಲ. ಅದಕ್ಕೇ ಪಪ್ಪಾಯ ಇತ್ತು, ಸ್ವಲ್ಪ ಹೋಗಿತ್ತು, ಒಂದು ಸ್ವಲ್ಪ ಸ್ವಲ್ಪ ಹಾಳಾಗಿತ್ತು ಪಪ್ಪಾಯ. ಕ್ಲೀನಾಗಿ ಎಲ್ಲ ಚೆನ್ನಾಗಿರೋದನ್ನೆಲ್ಲ ಕಟ್ ಮಾಡಿಬಿಟ್ಟು ಇವಾಗ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪಪ್ಪಾಯನ ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಹಾಲು ಮತ್ತು ಸಕ್ಕರೆ ಎರಡು ಮಿಕ್ಸ್ ಮಾಡಿ, ಬೇಕು ಅಂದರೆ ಐಸ್ ವಾಟರ್ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆದಷ್ಟು ಹಾಲಲ್ಲಿ ಮಾಡಿಕೊಂಡ್ರೇ ಇದು ತುಂಬ ಟೇಸ್ಟಿಯಾಗಿರೋದು. ಈಗ ಜ್ಯೂಸ್ ಮಾಡಿ, ನನ್ನ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ, ನಾನು ನನ್ನ ಮಗ ಇಬ್ಬರೇ ಇರೋದು. ಇಬ್ಬರೂ ಕುಡಿದು ನಾನು ಮತ್ತು ಅವನು ಇಬ್ಬರು ಒಂದು ಯಾವುದಾನ ಒಂದು ಮೂವಿ ನೋಡೋದು ನೋಡೋಣ ಅಂತ ಅಂದ್ಕೊಂಡು ಕುತ್ಕೊಂಡ್ವಿ. ಯಾವುದೂ ಮೂವಿ ಅಷ್ಟು ಚೆನ್ನಾಗಿರಲಿಲ್ಲ. ಸರಿ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು. ಸರಿ ಅಷ್ಟರಲ್ಲಿ ನೆನಪಾಯಿತು, ನನ್ನ ಫ್ರೆಂಡು ಸ್ಯಾರಿ ಕೊಟ್ಟಿದ್ಲು, ಕುಚ್ಚು ಹಾಕ್ಕೊಡ್ತೀಯಾ ಅಂದ್ಬಿಟ್ಟು. ಅವ್ರದ್ದು ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಸರಿ ಕುಚ್ಚಾಕಬೇಕಲ್ಲ ಅಂದ್ಬಿಟ್ಟು ನೆನಪಾಗಿ ಥ್ರೆಡ್ಡೆಲ್ಲ ತರಬೇಕಾಗಿತ್ತು. ಕೆಲವೊಂದು ಥ್ರೆಡ್ ನನ್ನ ಹತ್ರ ಇತ್ತು. ಸರಿ ಅದಕ್ಕಿಂತ ಮುಂಚೆ ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಕೂಡ ಕ್ಲೀನಾಗಿ ತಲೆಲ್ಲ ಬಾಚ್ಕೊಂಡು, ಇನ್ನು ಕುಡಿಯೋಕ್ಕೆ ಮಡಿಕೆಯಲ್ಲಿ ಎಷ್ಟು ಸಲ ನೀರು ನೀರು ಹಿಡಿತೀನೋ ಗೊತ್ತಿಲ್ಲ, ದಿನಕ್ಕೆ ಒಂದು ಎರಡರಿಂದ ಮೂರು ಸಲಿಯನ್ನು ಕುಡಿಯೋ ನೀರು ಮಡಿಕೆಗೆ ಹಿಡಿತಾನೆ ಇರ್ತೀನಿ, ಅಷ್ಟು ಬೇಗ ಖಾಲಿ ಆಗುತ್ತೆ. ಈಗ ಸಾಂಬಾರಿಗೆ ಅಂದ್ಬಿಟ್ಟು ಬೇಳೆ ಮತ್ತು ಟೊಮೆಟೊ ಎರಡು ಬೇಯಕ್ಕೆ ಇಡ್ತಾಯಿದ್ದೀನಿ. ಮಾಮೂಲಿಯಾಗಿ ಇವತ್ತು ಬೇಳೆ ರಸಂ ಮಾಡಿಬಿಡೋಣ ಅಂದ್ಬಿಟ್ಟು ಬೆಳಗ್ಗೆಯಿಂದ ಕೆಲಸನೇ ಆಗ್ತಾಯಿದೆ, ರೆಸ್ಟೇ ಇಲ್ದಿರಂಗೆ ಆಗೋಗ್ಬಿಟ್ಟಿತ್ತು. ಸರಿ ಆದಷ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆಗಲೇ ಇಲ್ಲ ಇವತ್ತು. ಯಾಕೆ ಅಂದರೆ ಸ್ಯಾರಿ ಕುಚ್ಚಾಕೋದು ತುಂಬ ದಿನವೇ ಆಗಿತ್ತು. ಫಸ್ಟೆಲ್ಲ ಬೇಗ ಬೇಗನೆ ಆಗ್ತಾಯಿದ್ನ, ಈಗ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟಿದೆ, ಒನ್ ಇಯರ್ ಟೂ ಇಯರ್ ಆಗೋಗ್ಬಿಟ್ಟಿತ್ತು ಇತ್ತು. ಅದಕ್ಕೇ ಸ್ವಲ್ಪ ಥ್ರೆಡ್ ಹಿಡಿಯೋದಕ್ಕೆ ಕೈ ಯಾಕೋ ಸಪೋರ್ಟೇ ಕೊಡ್ತಾ ಇರಲಿಲ್ಲ. ಒಂದು ಸ್ವಲ್ಪ ಏನೋ ಒಂಥರ ಹಾಕೋಕ್ಕೆ ಕಷ್ಟ ಆಗ್ತಾಯಿದೆ, ಏನೋ ಫಸ್ಟ್ ಟೈಮ್ ಕಲ್ತೋಗ ನಾವು ಒಂದು ಸ್ವಲ್ಪ ನರ್ವಸ್ ಆಗ್ತೀವಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಸರಿ ಹಾಗೂ ಹಿಂಗೂ ಸುಮಾರು ಸಲ ಹಾಕಿ ಬಿಚ್ಚಿ ಹಾಕಿ ಬಿಚ್ಚಿ ಅದನ್ನು ಟ್ರೈ ಮಾಡಿ ಲಾಸ್ಟಿಗೆ ಒಂದು ಪ್ರಾಕ್ಟೀಸಿಗೆ ಸ್ವಲ್ಪ ಕೈ ಸೆಟ್ ಆದಮೇಲೆ ಈಗ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಥರ ವೆರೈಟೀಸ್ ಕ್ರೋಶಾದಲ್ಲಿ ಸ್ಯಾರಿ ಕುಚ್ಚುಗಳು ಯೂಟ್ಯೂಬಲ್ಲಿದೆ, ಒಂದ್ಸಲ ಟ್ರೈ ಮಾಡಿ. ಸರಿ ಇದು ಅರ್ಧ ಆಗ್ತಾ ಆಗ್ತಾ ಹಾಗೇ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ, ಸಾಂಬಾರೆಲ್ಲ ರಸಮ್ಮು. ಈಗ ಎಣ್ಣೆ ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಕೊಂಡಿದ ನಂತರ ರುಬ್ಬೋದಕ್ಕೆ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇವತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿಲ್ಲ, ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡಿದ ನಂತರ ಎಣ್ಣೆಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಕರ್ಬೇವಿನ ಸೊಪ್ಪು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಇದು ಫ್ರೈ ಆಗಿದ ನಂತರ ಬೇಳೆ ಮತ್ತು ಟೊಮೆಟೊ ಬೇಯಿಸಿದ್ವಲ್ಲ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಹುಣ್ಸೆಹಣ್ಣು ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ರಸಮ್ ಅಂದರೆ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಒಂದ್ಸಲ ಚೆಕ್ ಮಾಡಿ. ಹಾಗೆ ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕಾಗಿತ್ತು, ಉಪ್ಪು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೂಪರಾಗಿರೋ ರಸಮ್ ರೆಡಿಯಾಗುತ್ತೆ. ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಇಷ್ಟೆಲ್ಲ ಮುಗಿಸೋ ಅಷ್ಟರಲ್ಲಿ ಈ ಕಡೆಯೂ ಕ್ರೋಶದು ಮುಕ್ಕಾಲು ಭಾಗ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಟಯರ್ಡ್ ಆಯಿತು, ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿದ್ನಲ್ಲ. ಈಗ ಟೈಮ್ ಬಂದು ಆಲ್ರೆಡಿ ಐದು ಗಂಟೆ ಏನೋ ಆಗಿದೆ. ಒಂದು ಐದು ನಿಮಿಷ ಕಾಫಿ ಎಲ್ಲ ಕುಡಿದ್ಬಿಟ್ಟು ರೆಸ್ಟ್ ಮಾಡೋಣ ಅಂದ್ಬಿಟ್ಟು ಊಟನೂ ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಮಧ್ಯಾಹ್ನ ಊಟ ಅನ್ನ ರಸಮಲ್ಲೇ ತಿಂದ್ಕೊಂಡಿದ್ದಾಯಿತು. ಸಂಜೆ ಒಂದು ಆರು ಆರೂವರೆ ಆಗ್ತಾ ಇದ್ದಂಗೆ ಪೂರ್ತಿ ಎಲ್ಲ ಇನ್ನೊಂದ್ಸಲ ಕಸ ಎಲ್ಲ ಗುಡಿಸಿ ಮತ್ತೆ ದೀಪ ಹಚ್ಚಿದಾಯಿತು. ಸೋಮವಾರ ಅಥವಾ ನಂದು ಪ್ರತಿದಿನ ವಾರ ಯಾವುದೇ ದಿನ ಆಗಲಿ ಬೆಳಗ್ಗೆ ಸಂಜೆ ದೀಪ ಹಚ್ಚಿಲ್ಲ ಅಂದರೆ ಸಮಾಧಾನ ಇರಲ್ಲ. ಯಾವುದೋ ಒಂದು ಟೈಮಲ್ಲಿ ಮಿಸ್ ಆಗುತ್ತಷ್ಟೇ, ಹೊರಗಡೆ ಹೋಗಬೇಕು ಅಥವಾ ಏನಾನ ಹೆಣ್ಮಕ್ಳದ್ದು ಪ್ರಾಬ್ಲಮ್ ಇದ್ದರೆ ಪೂಜೆ ಮಿಸ್ ಆಗುತ್ತಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೈಟ್ ಡಿನ್ನರು ಹಾಕ್ತಾಯಿದೆ, ಲೈಟಾಗಿ ಊಟನೂ ಮುಗಿಸ್ಕೊಂಡಿದ್ದಾಯಿತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.